ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. Rajadhari ಟಿವಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ಇವತ್ತು ಕನ್ನಡ ಚಲನಚಿತ್ರ ರಂಗದ ಒಂದು ಸ್ಯಾಂಡಲ್ವುಡ್ನ ವಿಚಾರವಾಗಿ ಮಾತಾಡೋಣ. ಸ್ಯಾಂಡಲ್ವುಡ್ ಏನಿ ಗಂಧದ ಗುಡಿ ಅಂತ ಏನು ಹೆಸರು ನಾವು ಕರಿತೀವಿ, ಮತ್ತೆ ಮಾಧ್ಯಮಗಳು ಕೂಡ ಪ್ರತಿ ಬಾರಿ ಅದನ್ನು ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಅಂತ ಹೇಳಿ ಅದನ್ನು ನೋಟ್ ಮಾಡ್ತಲೇ ಹೋಗ್ತಾ ಇದ್ದಾವೆ. ಈ ಒಂದು ಕನ್ನಡದ ಚಿತ್ರೋದ್ಯಮದ ಒಂದು ಬಂದ್ ಅನ್ನುವಂಥ ಕರಿಛಾಯೆ ಆವರಿಸಿದೆ. ಯಾಕೆ ಕನ್ನಡ ಚಲನಚಿತ್ರ ರಂಗದ ಇವತ್ತು ನಾವು ಆವತ್ತಿನ ಗತವೈಭವಗಳನ್ನ ನೆನೆಸ್ತೇ ಹೋದರೆ ಬಹುಶಃ ಅದು ಸಂಪೂರ್ಣ ಆಗ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಕನ್ನಡ ಚಲನಚಿತ್ರರಂಗದಲ್ಲಿ ಮೇರು ನಟ ಡಾಕ್ಟರ್ ರಾಜ್ಕುಮಾರ್, ಬಾಲಕೃಷ್ಣ, ಹಾಸ್ಯ ಚಕ್ರವರ್ತಿ ನರಸಿಂಹರಾಜು, ಹೀಗೆ ಅನೇಕ ಕಲ್ಯಾಣ್ ಕುಮಾರ್, ವಜ್ರಮುನಿ, ನಟಭಯಂಕರ ವಜ್ರಮುನಿ, ಇವರಂಥ ಅಂಬರೀಷು, ವಿಷ್ಣುವರ್ಧನ್ನು, ಒಂದೊಂದು ಮುತ್ತುಗಳು, ರತ್ನಗಳು ಇವೆಲ್ಲವೂ ತುಂಬಿದ್ದಂಥ ಸಮೃದ್ಧವಾದಂಥ ಒಂದು ಪರಿಸ್ಥಿತಿಯಲ್ಲಿ ಕನ್ನಡದ ಚಲನಚಿತ್ರರಂಗ ಇತ್ತು. ಅಂತ ಮೇರು ನಟರಿದ್ದಂಥ ಅಂಥ ಖ್ಯಾತಿಯ ಇವತ್ತಿನ ಕನ್ನಡ ಚಲನಚಿತ್ರ ರಂಗ, ಇವತ್ತಿನ ಚಿತ್ರೋದ್ಯಮ ಸಂಕಷ್ಟಕ್ಕೆ ಸಿಕ್ಕಿದೆ. ಚಿತ್ರಮಂದಿರಗಳಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ಪ್ರೇಕ್ಷಕರು ಬರ್ತಾ ಇಲ್ಲ, ಹೊಸ ಚಿತ್ರಗಳು ಬಿಡುಗಡೆ ಆಗ್ತಾ ಇಲ್ಲ, ಮತ್ತೆ ನಮ್ಮ ಸ್ಟಾರ್ ನಟ ಚಿತ್ರಗಳು ವರ್ಷಕ್ಕೊಂದು ಎರಡು ಬರೆದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಬಂದು ಭಾಗಶಃ ನಮ್ಮ ಚಿತ್ರೋದ್ಯಮವನ್ನು ಬಂದ್ ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಉದ್ಭವ ಆಗಿದೆ ಅಂದ್ರೆ ಅದಕ್ಕೆ ಕಾರಣವೇನು? ಬನ್ನಿ, ಈ ಬಗ್ಗೆ ಇವತ್ತು ನಾವು ಎನ್ ಆರ್ ಕೆ ವಿಶ್ವನಾಥ್, ಕನ್ನಡ ಚಲನಚಿತ್ರ ರಂಗದ ನಿರ್ದೇಶಕರ ಸಂಘದ ಅಧ್ಯಕ್ಷರು, ಅವ್ರನ್ನ ನೇರವಾಗಿ ಮುಖಾಮುಖಿಯಾಗಿ ಭೇಟಿಯಾಗಿ ಅವರ ಹತ್ರ ನಮ್ಮೆಲ್ಲ ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ಉತ್ತರವನ್ನು ಪಡೆಯೋಣ.
ನಮಸ್ತೆ, ನಾನು ಎನ್ ಆರ್ ಕೆ ವಿಶ್ವನಾಥ್ ಅಂತ, KARNATAKA ಚಲನಚಿತ್ರ ನಿರ್ದೇಶಕರ ಸಂಘದ ಅಧ್ಯಕ್ಷ. ಬಟ್ ಇತ್ತೀಚೆಗೆ ನಮ್ಮ ಚಿತ್ರರಂಗ ಬಂದಾಗುತ್ತೆ ಅಂತ ಅಲ್ಲಿ ಇಲ್ಲಿ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಿದೆ. ಒಂದು ನನಗೆ ಏನು ಆಶ್ಚರ್ಯ ಆಗ್ತದೆ ಅಂದರೆ, ಎಲ್ಲೋ ಒಂದು ಕಡೆ ಚಿತ್ರೋದ್ಯಮ ಬಂದಾಗುತ್ತೆ, ನಮ್ಮ KARNATAKAದಲ್ಲೂ ಅದು ಬಂದ್ ಮಾಡಬೇಕು ಅನ್ನುವ ಉದ್ದೇಶ ಯಾರಿಗಿದೆ ಅಂತ ಅದು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ಚಿತ್ರೋದ್ಯಮವನ್ನು ಬಂದ್ ಮಾಡಿದಾಗ ನಮಗೇ ಸಮಸ್ಯೆ ಹೊರತು ಅದರಿಂದ ನಮಗೆ ಖಂಡಿತ ಲಾಭ ಇಲ್ಲ. ಯಾಕಂದರೆ ಈಗಾಗಲೇ ನಾವು ಏನೇ ಸಿನಿಮಾ ತಯಾರು ಮಾಡಿದರೂ ಕೂಡ ಓ ಟಿ ಟಿ ಅಥವಾ ಈ ಡಬ್ಬಿಂಗು ಅಥವಾ ಬೇರೆ ಭಾಷೆಯ ಚಿತ್ರಗಳ ಹಾವಳಿ, ಈ ಬೇರೆ ಬೇರೆ ತೊಂದರೆಗಳಿಂದ ಚಿತ್ರರಂಗ ನಡುವಿ ಹೋಗಿದೆ. ಇಂಥ ಇದರ ಮಧ್ಯೆ ನಮಗೆ ಬಂದ್ ಅನ್ನುವಂಥ ಒಂದು ಪ್ರಯೋಗ ಬೇಕಾ? ಖಂಡಿತ ಬೇಡ. ಈಗ ಚಿತ್ರೋದ್ಯಮ ಸರಾಗವಾಗಿ ನಡೆಯುತ್ತಿರುವಾಗ ಈಗ ನಾವು ಬಂದ್ ಮಾಡೋಕ್ಕೆ ಹೋದರೆ, ಈಗಲೇ ಸಿನಿಮಕ್ಕೆ ಸಿನಿಮಾ ನೋಡೋಕ್ಕೆ ಪ್ರೇಕ್ಷಕರು ಬರದೇ ಇದ್ದಾಗ ಈಗ ಬಂದ್ ಮಾಡಿದಾಗ ಏನಾಗುತ್ತೆ? ಅವ್ರಿಗೆ ಇನ್ನಷ್ಟು ಅವ್ರಿಗೆ ನಾವು ರೆಸ್ಟ್ ಕೊಟ್ಟಂಗೆ ಆಗುತ್ತೆ. ಚಿತ್ರವನ್ನು ಬಂದ್ ಮಾಡಿದ್ರೆ ನೆಕ್ಸ್ಟ್ ಪ್ರೇಕ್ಷಕರು ಚಿತ್ರಮಂದಿರ ಹತ್ರ ಬರೋದೇ ಇಲ್ಲ. ಆವಾಗ ಇವಾಗ ಒಂದು ತಿಂಗಳು ನೀವು ಬಂದ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಚಿತ್ರೋದ್ಯಮ ಚಿತ್ರೋದ್ಯಮವೇ ಬಂದಾಗುವ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಇವಾಗಲೇ ಪ್ರೇಕ್ಷಕರು ಬರ್ತಾ ಇಲ್ಲ. ನಾವು ಮೊದಲು ಯೋಚನೆ ಮಾಡ್ತಾ ಇರಬೇಕಾದ್ದು ಚಿತ್ರಮಂದಿರಕ್ಕೆ ಪ್ರೇಕ್ಷಕರನ್ನ ಹೇಗೆ ಕರ್ಕೊಂಡು ಬರಬೇಕು. ಆ ಕರ್ಕೊಂಡು ಬಂದಾಗ ಚಿತ್ರಮಂದಿರ ಅಥವಾ ಚಿತ್ರೋದ್ಯಮ ಮುಂದೆ ಸಾಗಕ್ಕೆ ಸಾಧ್ಯ ಇದೆ. ಇವಾಗ ಎಷ್ಟೋ ಸಾವಿರ ಜನ ಕಾರ್ಮಿಕರಿದ್ದಾರೆ, ತಂತ್ರಜ್ಞರಿದ್ದಾರೆ, ಹಾಗೆ ನಿರ್ದೇಶಕರು, ನಿರ್ಮಾಪಕರು, ಕಲಾವಿದರು, ಛಾಯಾಗ್ರಾಹಕರು, ಹೀಗೆ ಬೇರೆ ಬೇರೆ ವಿಭಾಗಗಳು, ಒಂದು ಮೂವತ್ತೆರಡು ಮೂವತ್ತ್ಮೂರು ವಿಭಾಗಗಳಿದೆ. ಈ ಎಲ್ಲ ವಿಭಾಗಗಳು ಕೆಲಸ ಮಾಡ್ತಿರುವಾಗ ನೀವು ಸಡನ್ನಾಗಿ ಸಿನಿಮಾ ರಂಗವನ್ನು ನಾವು ಬಂದ್ ಮಾಡೋಣ ಅಥವಾ ಮುಂದೆ ಸಾಗೋಣ ಅನ್ನೋದು, ಅದು ಬಂದ್ ಮಾಡ್ತಾ ಮುಂದೆ ಸಾಗೋಣ ಅನ್ನೋದು ಖಂಡಿತವಾದ ಅದು ಸರಿಯಾದ ನಿರ್ಧಾರ ಅಲ್ಲ. ಯಾಕೆಂದರೆ ದಯಮಾಡಿ ಚಿತ್ರರಂಗ ರಂಗಕ್ಕೆ ಅಂದರೆ ಚಿತ್ರಮಂದಿರಕ್ಕೆ ಪ್ರೇಕ್ಷಕರನ್ನು ಕರೆತರುವ ಪ್ರಯತ್ನವನ್ನು ನಾವು ಮಾಡಬೇಕಾಗತ್ತೆ.
ಈ ಪ್ರೇಕ್ಷಕರಿಗೋಸ್ಕರನೇ ಇವತ್ತು ಚಿತ್ರೋದ್ಯಮದಲ್ಲಿ ಹೊಸ ಹೊಸ ಚಿತ್ರಗಳು, ಅಭಿರುಚಿಯ ಚಿತ್ರಗಳು, ಕತೆಗಳು ಎಲ್ಲವೂ ಕೂಡ ನಿರ್ಮಾಣವಾಗೋದು. ಎಲ್ಲವೂ ಕೂಡ ನಮ್ಮ ಒಂದು ಚಿತ್ರ ರಸಿಕರಿಗೋಸ್ಕರನೇ. ಇವತ್ತು ಅಂತ ಕಾಪಾಡಬೇಕಾದಂಥ ಪ್ರೇಕ್ಷಕರು, ವೀಕ್ಷಕರು ಇವತ್ತು ಚಿತ್ರಮಂಡಲಿಗೆ ಚಿತ್ರವನ್ನು ನೋಡೋದಕ್ಕೆ ಮಂದಿರಗಳಿಗೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಇದ್ರ ಹಿನ್ನೆಲೆ ಏನು?
ಇವತ್ತೊಬ್ಬರು ಸಿನಿಮಾ ಮಾಡಿದರೆ ಅದನ್ನು ಓ ಟಿ ಟಿಯಲ್ಲಿ ನೋಡ್ತಾರೆ. ಪ್ರೇಕ್ಷ ಪ್ರೇಕ್ಷಕರು ಚಿತ್ರಮಂದಿರ ಹತ್ತಿರ ಬರೋಕ್ಕೇ ಭಯಪಡ್ತಾ ಇರುವ ಹಾಗಿದೆ. ಯಾಕೆ ಅಂದರೆ ಒಂದು, ಅವರಿಗೆ ಮನೆಯಲ್ಲೇ ಕುಳಿತುಕೊಂಡು ನೋಡುವಂಥ ಮನರಂಜನೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಗ್ತದೆ. ಎರಡನೇದಾಗಿ, ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗಿ ಒಂದು ವಾರ ಆಗಿರಲ್ಲ, ಅದು ಓ ಟಿ ಟಿಯೋ ಅಥವಾ ಯೂಟ್ಯೂಬೋ ಯಾವುದ್ರಲ್ಲೋ ಬರುತ್ತೆ. ಆ ಬಂದ ಬಂದ ಕೂಡಲೇ ಏನು ಮಾಡ್ತಾರೆ, ಆ ಎಲ್ಲೇ ಬರುತ್ತಲ್ಲ, ನಾವು ಚಿತ್ರಮಂದಿರಕ್ಕೆ ಯಾಕೆ ಹೋಗಬೇಕು ಅನ್ನುವ ನಿಲುವನ್ನು ಪ್ರೇಕ್ಷಕರು ತೆಗೆದುಕೊಂಡಿದ್ದಾರೆ ಕೊಂಡಿದ್ದಾರೆ ಅಂತ ನಮ್ಮ ಭಾವನೆ.
ಚಿತ್ರೋದ್ಯಮ ಕನ್ನಡದ ಸ್ಯಾಂಡಲ್ವುಡ್ಗೆ ಏನೆಲ್ಲ ಸಮಸ್ಯೆಗಳಿದೆ ಅಂದರೆ ನಾವು ಅದನ್ನು ಪಟ್ಟಿ ಮಾಡ್ತಾ ಹೋಗ್ಬೋದು. ಅವುಗಳ ಬಗ್ಗೆ ಹೇಳ್ತಾ ಹೋದರೆ ಮೊದಲನೇದಾಗಿ ನಮ್ಮ ಚಿತ್ರೋದ್ಯಮದ ಒಂದು ಪರಿಸ್ಥಿತಿಗೆ ನಿಜವಾಗಿ ಸಂಕಷ್ಟವಾಗಿರುವಂಥದ್ದು, ಕಾಡ್ತಾ ಇರುವಂಥದ್ದು ಮೊದಲನೇ ಪ್ರಶ್ನೆ ಪೈರಸಿ. ಬನ್ನಿ, ಪೈರಸಿ ಬಗ್ಗೆ ವಿಶ್ವನಾಥ್ ಅವರು ಏನು ಹೇಳ್ತಾರೆ ಅಂತ ಅವ್ರನ್ನ ಕೇಳೋಣ.
ಪೈರಸಿ, ಇಲ್ಲಿವರೆಗೆ ಪೈರಸಿಯಿಂದ ಎಷ್ಟೋ ನಿರ್ಮಾಪಕರಿಗೆ ತೊಂದರೆ ಆಗಿದೆ. ಇದರ ಬಗ್ಗೆ ಯಾರು ಕಾನೂನು ಕ್ರಮ ತಗೊಂಡ್ರು ತಗೊಂಡಿದ್ದಾರಾ? ಒಂದು ದಿವಸ ಯಾರೋ ಇಂಥ ಕಡೆ ಇದ್ದ ಇದೆ ಅಂದ ತಕ್ಷಣ ಅಲ್ಲಿ ಹೋಗ್ತಾರೆ, ಅವನ ಮೇಲೆ ಒಂದು POLICE ಕಂಪ್ಲೇಂಟೋ ಏನೋ ಕೊಡ್ತಾರೆ, ಅದು ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಅಲ್ಲ, ಸರ್ಕಾರದ ಕಡೆಯಿಂದ ಇದ್ರ ಬಗ್ಗೆ ಏನು ಆ್ಯಕ್ಷನ್ ಇದೆ?
ನಿಜಕ್ಕೂ ನಿರ್ಮಾಪಕ ಕಷ್ಟದಲ್ಲಿದ್ದಾನೆ. ಚಲನಚಿತ್ರಗಳು ಸರಿಯಾಗಿ ಬಿಡುಗಡೆ ಆಗ್ತಿಲ್ವೋ ಅಥವಾ ವ್ಯಾಪಾರ ಆಗ್ತಿಲ್ವೋ, ಒಟ್ಟಾರೆ ಪ್ರತಿ ನಿರ್ಮಾಪಕ ಸಾಲವನ್ನು ತಂದು ಬಡ್ಡಿಗೆ ತಂದು ಆಸ್ತಿ ಸ್ವತ್ತುಗಳನ್ನು ಮಾರಿ ಚಿತ್ರಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾನೆ. ಅಂಥ ಪರಿಸ್ಥಿತಿ ಇರುವಂಥ ಈ ಸಂದರ್ಭದಲ್ಲಿ ಅವನಿಗೆ ಸರ್ಕಾರ ಯಾವ ನಿಟ್ಟಿನಲ್ಲಿ ಯಾವ ರೀತಿ ಅವನಿಗೆ ಕೈ ಹಿಡಿತಾ ಇದೆ, ಸಹಕಾರ ಕೊಡ್ತಾ ಇದೆ, ಅವನಿಗೆ ಯಾವ ರೀತಿ ಸಬ್ಸಿಡಿಯನ್ನು ಏನಾದರೂ ಕೊಡ್ತಾ ಇದೆಯಾ, ಸಹಾಯಧನವನ್ನು ಏನಾದರೂ ಮಾಡ್ತಾ ಇದೆಯಾ?
ಹಿಂದೆ ಒಂದು ಸಿನಿಮಾ ಮಾಡಿದಾಗ ಸಿನಿಮಾಕ್ಕೆ ಸಹಾಯಧನ ಸಿಗಬೇಕು ಅನ್ನೋ ಪ್ರಯತ್ನ ಇತ್ತು, ಅದನ್ನು ಮಾಡ್ತಾಯಿದ್ರು ಕೂಡ. ಹಾಗೆ ಅದು ಮುಂದುವರಿತಾ ಮುಂದುವರಿತಾ ಮೂರುವರೆ ಲಕ್ಷ ಆಯಿತು, ಐದಾಯಿತು, ಹತ್ತು ಲಕ್ಷದವರೆಗೂ ಹೋಯಿತು. ಹಾಗೆ ಇಪ್ಪತ್ತು ಜನ ಐವತ್ತು ಪ್ರೊಡ್ಯೂಸರ್ ಕೊಡಬೇಕಂತಾಯಿತು, ನೂರಾಯಿತು, ನೂರೈವತ್ತು ಅಂತ ಆಯಿತು, ಇನ್ನೂರು ಅಂತ ಆಯಿತು. ಇದು ಈ ಇನ್ನೂರು ಆಯಿತು, ಹತ್ತು ಲಕ್ಷ ಆಯಿತು ಅನ್ನೋದು ಬರೀ ಪೇಪರಲ್ಲೇ ಉಳಿದಿದೆ ಹೊರತು ನಿರ್ಮಾಪಕನ ಪಾಲಿಗೆ ಬರಲಿಲ್ಲ. ಯಾಕೆ ಬರಲಿಲ್ಲ? ನಮ್ಮ ಪ್ರಯತ್ನ ಕಮ್ಮಿ ಆಯಿತಾ? ಫಸ್ಟು ಒಬ್ಬ ಸಿನಿಮಾ ಮಾಡಿದಂಥ ನಿರ್ಮಾಪಕನಿಗೆ ಸರ್ಕಾರದಿಂದ ಬರುವಂತಹ ಒಂದು ಹತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಇಲ್ಲಿವರೆಗೆ ಯಾಕೆ ಕೊಡ್ತಾ ಇಲ್ಲ? ಐದಾರು ವರ್ಷ ಆಗ್ತಾ ಇದೆ, ಸಬ್ಸಿಡಿ ಕೊಡ್ತಾ ಇಲ್ಲ. ಹೇಳಿದ್ರೆ ಕಮಿಟಿ ಆಗುತ್ತೆ ಅಂತೀರಾ, ಕಮಿಟಿ ಆಗಿದೆ ಅಂತೀರಾ, ಕಮಿಟಿನ ರೋಡಲ್ಲೇ ಪಬ್ಲಿಕ್ಕಲ್ಲಿ ಬಿಟ್ಬಿಡ್ತೀರಾ ಇಂಥವ್ರ ಕಮಿಟಿ ಅಂತ. ಈ ಥರದೊಂದು ಪರಿಸ್ಥಿತಿಯಿಂದ ಚಿತ್ರರಂಗದಲ್ಲಿ ಇತ್ತ? ಖಂಡಿತ ಇರಲಿಲ್ಲ.
ನಮ್ಮ ಘನ ಸರ್ಕಾರಗಳು, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ರಾಜ್ಯ ಸರ್ಕಾರಗಳಿಗೆ ನಮ್ಮ ಚಿತ್ರೋದ್ಯಮದಿಂದ ಲಾಭವಾಗ್ತಾ ಇಲ್ವೇ? ಚಿತ್ರೋದ್ಯಮ ಏನೂ ಸರ್ಕಾರಕ್ಕೆ ಕೊಡ್ತಾನೆ ಇಲ್ವೇ? ಅಂದರೆ ಚಿತ್ರೋದ್ಯಮದಿಂದ ನಮ್ಮ ಸರ್ಕಾರಕ್ಕೆ ತೆರಿಗೆ ಹಣ ಮತ್ತೊಂದು ಮಗದೊಂದು ಏನು ಸಲ್ತಾನೆ ಇಲ್ವೇ? ಬನ್ನಿ ಈ ಬಗ್ಗೆ ವಿಶ್ವನಾಥ್ ಅವ್ರನ್ನ ಕೇಳೋಣ.
ಸರ್ಕಾರ ಒಂದು ನಿಲುವನ್ನು ತೆಗೊಂಡು ತೆಗೆದುಕೊಂಡಾಗ ಸರ್ಕಾರಕ್ಕೆ ಒಬ್ಬ ಸಿನಿಮಾ ನಿರ್ಮಾಪಕನಿಂದ ಎಷ್ಟು ಟ್ಯಾಕ್ಸ್ ಹೋಗುತ್ತೆ? ನಿರ್ಮಾಪಕನಿಂದ ಟ್ಯಾಕ್ಸ್ ಬೇಕು, ಕೇಂದ್ರ ಸರ್ಕಾರಕ್ಕೆ ಜಿ ಎಸ್ ಟಿ ಬೇಕು, ಎಲ್ಲವೂ ನಿಮಗೆ ಬೇಕು. ಎಲ್ಲವೂ ಎಲ್ಲವೂ ಯಾವುದನ್ನೇ ನೋಡಿ ಸಿನಿಮಾವನ್ನೇ ನೀವು ಅವಲಂಬಿಸ್ತೀರಾ. ಒಂದು ಕಡೆಯಿಂದ ಸಿಗರೇಟು ಸೇರ್ತಾರೆ, ಸಿಗರೇಟ್ ಸೇರಿದ್ರೆ ಅದರ ಪನಿಷ್ಮೆಂಟನ್ನು ಸಿನಿಮಾ ಮುಖಾಂತರ ತೋರಿಸ್ಬೇಕು ನಾವು, ಅದಕ್ಕೆ ಸಿನಿಮಾ ಬೇಕು. ಅಥವಾ ಏನೇ ಒಂದು ಸಂದೇಶವನ್ನು ಕೊಡಬೇಕಾದ್ರೂ ಸಿನಿಮಾದ ಮುಖಾಂತರ ಜನರನ್ನು ಒಳ್ಳೆ ದಾರಿಗೆ ಸರ್ವ ತರುವಂಥ ಪ್ರಯತ್ನ ಮಾಡ್ ಮಾಡಬಹುದು, ಮಾಡ್ತೀವಿ ಕೂಡ. ಅಂಥ ಸಂದರ್ಭದಲ್ಲಿ ಸಿನಿಮಾಕ್ಕೆ ಸರ್ಕಾರದಿಂದ ಏನು ಸಹಕಾರ ಸಿಗ್ತಾ ಇದೆ? ಈ ಹದಿನೆಂಟು ಪರ್ಸೆಂಟು ಜಿ ಎಸ್ ಟಿ ಅದು ಯಾಕೆ ಸಿನಿಮಾ ರಂಗದ ಮೇಲೆ? ಅದಾಯ್ತಾ ಒಂದು ಕಡೆ. ಇನ್ನೊಂದು ಕಡೆ ಸಬ್ಸಿಡಿನ ಹಂಗೆ ಐದಾರು ವರ್ಷದ ನಿಲ್ಲಿಸ್ಬಿಟ್ರಿ. ಏನಕ್ಕೆ ನಿಲ್ಲಿಸಿದ್ರಿ? ಗುಣಮಟ್ಟದ ಕೊರತೆನಾ? ಯಾಕೆ ಗುಣಮಟ್ಟದ ಕೊರತೆ ಆದರೆ ನೀವು ಏನಕ್ಕೆ ಸಮಿತಿ ರಚನೆ ಮಾಡ್ತೀರಿ? ಆ ಸಮಿತಿಯವರಿಗೆ ಯಾಕೆ ಸರ್ಕಾರ ಕಂಡೀಷನ್ ಹಾಕಲ್ಲ, ಸರಿಯಾದ ಸಿನಿಮಾಕ್ಕೆ ನೀವು ಸಹಾಯಧನ ಕೊಡಿ, ಬೇರೆ ರೂಟ್ ಹಿಡಿಬೇಡಿ, ಅದು ಸರ್ಕಾರ ಹೇಳ್ಬೋದಲ್ವಾ? ಅದಲ್ಲದೆ ಪ್ರತಿ ವರ್ಷ ನೀವು ಒಬ್ಬ ನಿರ್ಮಾಪಕ ಅವನಿಗೆ ಲಾಭ ಬಂದಾಗಲಿ ಅಥವಾ ಏನೇ ಇದ್ದಾಗಲೂ ಅವ್ರ ಹತ್ರ ಟ್ಯಾಕ್ಸ್ ತಗೊಳ್ಳೋದನ್ನು ಬಿಡಲ್ಲ. ಒಂದು ವರ್ಷ ಎರಡು ವರ್ಷ ಗ್ಯಾಪ್ ಕೊಟ್ಟು ನೀವು ವಸೂಲು ಮಾಡಲ್ಲ, ಆಯಾಯ ವರ್ಷದಲ್ಲೇ ವಸೂಲು ಮಾಡ್ತೀರಿ. ಹಾಗೆ ಸಬ್ಸಿಡಿ ಅದೇನು ಪ್ರಶಸ್ತಿ ಅದೇನಿದೆ ಅದನ್ನು ಕೂಡ ಆಯಾಯ ವರ್ಷದಲ್ಲೇ ಸರ್ಕಾರ ಕೊಡಬೇಕು. ಆವಾಗ ಚಿತ್ರರಂಗ ಬೆಳೀತದೆ.
ಈ ಸಿನಿ ಪಯಣ, ಈ ಸ್ಯಾಂಡಲ್ವುಡ್ನ ಭದ್ರ ಬುನಾದಿ ಅಂದರೆ ನಿಜಕ್ಕೂ ಅಲ್ಲೊಬ್ಬ ನಿರ್ಮಾಪಕ ಅನ್ನದಾತ ಅಂತ ಡಾಕ್ಟರ್ ರಾಜ್ಕುಮಾರ್ ಕರಿತಾ ಇದ್ರು ಅವರು. ಹಾಗೆ ಚಿತ್ರವನ್ನ ಸಂಪೂರ್ಣ ಹೊಣೆಯನ್ನು ಹೊತ್ತಂತ ಅದರ ನಿರ್ದೇಶಕರು. ಈ ನಿರ್ದೇಶಕರು ಮತ್ತು ಈ ನಿರ್ಮಾಪಕರ ನಡುವೆ ಒಂದು ಸಂಬಂಧ ಸೌಹಾರ್ದಯುತ ಆಗಿರಬೇಕು, ಆ ಸಂಬಂಧಗಳು ಸುಲಲಿತವಾಗಿರಬೇಕು, ಅವರಿಬ್ಬರ ನಡುವಿನ ಸಂಬಂಧ ಹೇಗಿರಬೇಕು.
ಎಲ್ಲರೂ ಯೋಚನೆ ಮಾಡಬೇಕಾದ್ದು ಏನು ಅಂದರೆ, ಒಬ್ಬ ನಿರ್ಮಾಪಕನ ಫಸ್ಟ್ ಉಳಿಸ್ಬೇಕು. ಅದನ್ನು ಅದರ ಹಾಗೆಯೇ ನಾವು ಕೂಡ ಹೇಗಂದರೆ ನಿರ್ದೇಶಕರಾದವರು ಒಂದು ಒಳ್ಳೆಯ ಸಿನಿಮಾಗಳನ್ನು ಮಾಡಬೇಕು, ನಿರ್ಮಾಪಕನ ಜೊತೆಯಲ್ಲಿ ಕೂರಿಸ್ಕೋಬೇಕು. ಹಾಗೆ ನಿರ್ಮಾಪಕರು ಕೂಡ ಒಂದು ಸಿನಿಮಾ ಮಾಡಬೇಕಾದ್ರೆ ಒಬ್ಬ ನಿರ್ದೇಶಕರು ಯಾರೋ ಬಂದು ಕತೆ ಹೇಳಿದ್ರು ನಾನು ಸಿನಿಮಾ ಮಾಡಿಬಿಡ್ತೀನಿ ಅಂತ ಮಾಡೋದಲ್ಲ. ಒಂದು ಬೇರೆ ಬೇರೆ ಸಂಘಟನೆಗಳಿದೆ, ಚಲನಚಿತ್ರ ವಾಣಿಜ್ಯ ಮಂಡಳಿ ಇರ್ಬೋದು, ನಿರ್ಮಾಪಕರ ಸಂಘ ಇರ್ಬೋದು, ನಿರ್ದೇಶಕರ ಸಂಘ ಇರ್ಬೋದು, ಛಾಯಾಗ್ರಾಹಕರ ಸಂಘ ಇರ್ಬೋದು. ಒಂದು ಅಷ್ಟು ಜನ ಮೀಟ್ ಮಾಡಿ ಆ ನಿರ್ಮಾಪಕ ಕೂತ್ಕೊಂಡು ನಾನು ಈ ಥರ ಸಿನಿಮಾ ಮಾಡ್ತೀನಿ ಅನ್ನುವ ನಿರ್ಧಾರನ ತಗೊಂಡ್ರೆ ನಿಮಗೆ ಅದರಲ್ಲಿ ಲಾಭನೇ ಹೊರತು ಖಂಡಿತ ನಷ್ಟ ಇಲ್ಲ. ಯಾಕೆಂದರೆ ಯಾರೋ ಒಬ್ಬ ಹೊಸಬ, ಅವನಿಗೆ ನಿರ್ದೇಶನದ ಬಗ್ಗೆ ಐಡಿಯಾ ಇರಲ್ಲ, ಸಿನಿಮಾ ಮಾಡಬೇಕು ಅಂತ ಕನಸಿರುತ್ತೆ, ಯಾವುದೇ ಬಗ್ಗೆ ಅವರು ಒಂದು ಅದರ ಬಗ್ಗೆ ರೂಪುರೇಷೆ ಆಗಲಿ ಏನೂ ಮಾಡಿರಲ್ಲ. ಸಡನ್ ಆಗಿ ಸಿನಿಮಾ ಮಾಡಬೇಕು, ಏನೋ ಒಂದು ಬಡ್ಜೆಟು ಏನೋ ಒಂದು ಸಬ್ಜೆಕ್ಟ್ ಮಾಡಿಕೊಂಡು ಒಬ್ಬರನ್ನ ಹಿಡ್ಕೊಂಡು ಬರ್ಬೋದು. ಆವಾಗ ಈ ನಿರ್ಮಾಪಕ ಮತ್ತು ಆ ಹೊಸ ನಿರ್ದೇಶಕರು ಇಬ್ಬರೇ ಪ್ಲ್ಯಾನ್ ಮಾಡಿಕೊಂಡಾಗ ಅಲ್ಲಿ ಕರೆಕ್ಟಾದ ಮಾಹಿತಿ ನಿರ್ಮಾಪಕಗೂ ಇರಲ್ಲ, ನಿರ್ದೇಶಕನಿಗೂ ಇರಲ್ಲ. ಆವಾಗ ಸಮಸ್ಯೆ ಆಗೋದು ಯಾರಿಗೆ? ನಿರ್ಮಾಪಕನೇ. ಅದರಿಂದ ನಿರ್ಮಾಪಕ ಆದವನು ಒಂದು ಹೊಸ ಸಿನಿಮಾ ಮಾಡಬೇಕಾದ್ರೆ ದಯವಿಟ್ಟು ಒಂದು ಮೂರು ನಾಲ್ಕು ಜನ ಮಿನಿಮಮ್ ಸಿನಿಮಾ ಕರ್ಮಿಗಳು, ಅಂದರೆ ಅನುಭವ ಇರುವಂಥ ನಿರ್ದೇಶಕರು ಇರ್ಬೋದು, ಯಾರೇ ತಂತ್ರಜ್ಞರು ಇರ್ಬೋದು, ನಿರ್ಮಾಪಕರು ಕೂತ್ಕೊಂಡು ನಾನು ಈ ಥರ ಸಿನಿಮಾ ಮಾಡ್ತೀನಿ ಓಕೆನಾ ಅನ್ನೋ ಥರ ಅದನ್ನು ಒಂದು ಚರ್ಚೆಗೆ ಒಳಪಟ್ಟು ಸಿನಿಮಾ ಮಾಡಿದರೆ ಖಂಡಿತ ಅವನು ಸಕ್ಸಸ್ ಆಗ್ತಾನೆ. ಆಮೇಲೆ ಕೆಲವು ನಿರ್ಮಾಪಕರು ಚಿತ್ರರಂಗದ ಚಿತ್ರ ಮಾಡಬೇಕನ್ನೋ ಆಸೆಯಿಂದ, ಏನೋ ಹೆಸರು ಮಾಡಬೇಕು ಅನ್ನೋ ಆಸೆಯಿಂದ ಎಲ್ಲಿಂದಲೋ ದುಡ್ಡು ತಂದು ಸಿನಿಮಾ ಮಾಡಕ್ಕೆ ಬರ್ತಾರೆ. ಸಿನಿಮಾ ಮಾಡಕ್ಕೆ ಬಂದಾಗ ಒಬ್ಬ ನಿರ್ದೇಶಕನಾದವನು ಕೂರಿಸ್ಕೊಂಡು ಅದು ಯಾವ ಥರ ಮಾಡಿದರೆ ನೀವು ಗೆಲ್ತೀರಿ ಅನ್ನೋದ ಉದ್ದೇಶದಲ್ಲೂ ಹೋಗಬೇಕು. ಇದನ್ನು ನಿರ್ಮಾಪಕ ಕೂಡ ಯೋಚನೆ ಮಾಡಬೇಕಾಗತ್ತೆ. ಯೋಚನೆ ಮಾಡಿ ಸರಿಯಾದ ರೀತಿಯಲ್ಲಿ ಬಂದಾಗ ಖಂಡಿತ ಸಿನಿಮಾ ಒಳ್ಳೆಯ ಮಾಧ್ಯಮ, ಖಂಡಿತ ಸಿನಿಮಾದಿಂದ ಲಾಸ್ ಆಗಲ್ಲ, ಒಳ್ಳೆ ರೀತಿಯಲ್ಲಿ ಸಿನಿಮಾ ಮಾಡಬೇಕು. ಅದು ಬಿಟ್ಟು ಶೋಕಿ ಅದು ಇದು ಅಂತ ಬೇರೆ ರೂಟಲ್ಲಿ ಹೋದಾಗ ಅದಕ್ಕೆ ಸಿನಿಮಾ ರಂಗನ ದೂಷಿಸಬೇಡಿ. ನೀವು ಮಾಡುವ ತಪ್ಪಿಗೆ ಸಿನಿಮಾ ರಂಗ ಹೊಣೆ ಅಲ್ಲ. ಸಿನಿಮಾ ರಂಗವನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ಸಿನಿಮಾ ಒಳ್ಳೆ ಸಿನಿಮಾ ಮಾಡಿ, ಸಿನಿಮಾಕ್ಕೆ ಏನು ಬೇಕೋ ಅದನ್ನು ಮಾಡಿ. ಸಿನಿಮಾಕ್ಕೆ ಬಿಟ್ಬಿಟ್ಟು ಬೇರೆದೆಲ್ಲ ಮಾಡಿ ಆ ಬಡ್ಜೆಟ್ ಅನ್ನು ಸಿನಿಮಾದ ಮಾಡಿ ಹಾಕಿ ಸಿನಿಮಾ ಲಾಸ್ ಆಯ್ತು ಅಂತ ಹೇಳೋದು ತಪ್ಪಾಗುತ್ತೆ. ಏನೇ ಇದ್ರೂ ಕೂಡ ಸಿನಿಮಾಕ್ಕೆ ಏನು ಬೇಕು, ಸಿನಿಮಾಕ್ಕೆ ಬೇಕಾದ ರೀತಿಯಲ್ಲಿ ಸಿನಿಮಾ ಮಾಡಿದಾಗ ಅದರಿಂದ ಬರುವ ಹಂಡ್ರೆಡ್ ಪರ್ಸೆಂಟ್ ಒಂದು ರೂಪಾಯಿ ಲಾಭದಲ್ಲಿ ಇರುತ್ತೆ ಹೊರತು ಖಂಡಿತ ನಷ್ಟದಲ್ಲಿರಲ್ಲ.
ಇವತ್ತು ಕನ್ನಡ ಚಲನಚಿತ್ರ ಮಂಡಳಿ ಮಾತ್ರವಲ್ಲ, ಭಾರತೀಯ ಚಲನಚಿತ್ರ ಮಂಡಳಿಗಳಿಗೆಲ್ಲ ಕೂಡ ಇವುಗಳ ಹಿಂದೆ ಒಂದು ಸೆನ್ಸರ್ ಮಂಡಳಿ ಇದೆ ಮತ್ತು ಸೆನ್ಸಾರ್ ಮಂಡಳಿಗೆ ತನ್ನದೇ ಆದಂಥ ಕರ್ತವ್ಯ ಮತ್ತು ಜವಾಬ್ದಾರಿ ಇದೆ. ಸೆನ್ಸಾರ್ ಮಂಡಳಿಯ ಒಂದು ಕರ್ತವ್ಯ, ಜವಾಬ್ದಾರಿಯು ಕಾನೂನು ಪಾಲನೆ ಹಾಗೆ ಮತ್ತು ನಮ್ಮ ದೇಶದ ವಿಚಾರಗಳು, ಸಾಂವಿಧಾನಿಕ ತತ್ವಗಳನ್ನು ಆ ಸೆನ್ಸಾರ್ ಮಂಡಳಿ ನಿರ್ವಹಿಸೋದ್ರ ಜೊತೆಗೆ ಅನೇಕ ಆಕ್ಷೇಪಾರ್ಹ ದೃಶ್ಯಗಳು, ಅಶ್ಲೀಲ ದೃಶ್ಯಗಳು, ಹಿಂಸೆ, ಕ್ರೌರ್ಯ, ದೌರ್ಜನ್ಯಗಳನ್ನು ತಡೆಯುವ ನಿಟ್ಟಿನಲ್ಲಿ ಈ ಸೆನ್ಸರ್ ಮಂಡಳಿ ಕೆಲಸ ಮಾಡುತ್ತೆ. ಇವತ್ತು ಆ ಸೆನ್ಸರ್ ಮಂಡಳಿ ನಮ್ಮ ಚಲನಚಿತ್ರರಂಗದ ಈ ಕನ್ನಡದ ಸ್ಯಾಂಡಲ್ವುಡ್ ಪಾಲಿಗೆ ಯಾವ ರೀತಿ ತನ್ನ ಸಹಕಾರವನ್ನು ಕೊಡ್ತಾ ಇದೆ ಅಥವಾ ಸೆನ್ಸರ್ ಮಂಡಳಿಯ ಕರ್ತವ್ಯ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ವಿಚಾರಿಸೋಣ.
ಆಮೇಲೆ ಸೆನ್ಸಾರ್ ಬೋರ್ಡ್ ಅನ್ನೋದು ಇದೆ ಯಾಕೆ? ಸೆನ್ಸಾರ್ ಬೋರ್ಡ್ ಒಬ್ರಿಗೆ ಒಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ ಏನದು? ನಿಮ್ಮದು ಯಾವಾಗ ಮಾಡಿದಂಥ ಅದು ನಿಮ್ಮ ಬೈಲ, ಆ ಬೈಲದ ಸಾರಾಂಶ ಏನು ಎಲ್ರಿಗೂ ತಿಳಿಸಿ. ಅಥವಾ ಸಿನಿಮಾ ಇದೇ ರೀತಿ ಇರಬೇಕು ಅಂತ ಹೇಳಿ. ಸಿನಿಮಾವನ್ನು ಒಳ್ಳೆ ರೀತಿಯಲ್ಲಿ ನಾವು ಕೂಡ ಒಳ್ಳೆ ರೀತಿಯಲ್ಲಿ ಒಬ್ಬ ನಿರ್ದೇಶಕನಾಗ್ಬೋದು, ನಿರ್ಮಾಪಕನಾಗ್ಬೋದು, ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗಬೇಕು. ಹಾಗೆಯೇ ನಮಗೆ ಸಿಗಬೇಕಾದ ಮಾನ್ಯತೆ, ಗೌರವಗಳು ಸರ್ಕಾರದಿಂದ ಸರಿಯಾದ ಸಮಯದಲ್ಲಿ ಸಿಗಬೇಕು. ಇಲ್ದಿದ್ರೆ ಚಿತ್ರರಂಗಕ್ಕೆ ತುಂಬ ನಷ್ಟ ಅಂದರೆ ಅದು ಅಂತಿಂತ ನಷ್ಟಗಳಲ್ಲ. ಅಷ್ಟೇ ಅಲ್ಲ, ಒಂದು ಸಿನಿಮಾದಲ್ಲಿ ಒಂದು ಪ್ರಾಣಿಗಳು, ಉದಾಹರಣೆಗೆ ಒಂದು ಹಸು ಮೇಯ್ತಾ ಇರ್ತದೆ. ಹಸು ಮೇಯ್ತಾ ಇದ್ದರೆ ಅದು ಇರಬಾರ್ದು ಅಂತ ಪ್ರಾಣಿಗಳ ದಯಾನಿಧಿ ಸಂಘದಿಂದ ನಮಗೆ ಆರ್ಡರ್ ಆಗುತ್ತೆ. ಅದಕ್ಕೆ ಸೆನ್ಸಾರ್ ಮಂಡಳಿಯವರು ಅದು ಪರ್ಮಿ ಲೆಟರ್ ತಂದ್ರೇ ಸೆನ್ಸಾರ್ ಮಾಡ್ತೀವಿ ಅಂತಾರೆ. ಈಗ ಶೂಟ್ ಮಾಡ್ತಾ ಇರ್ತೀವಿ ನಾವು. ಶೂಟ್ ಮಾಡುವಾಗ ಬ್ಯಾಕ್ಗ್ರೌಂಡಲ್ಲಿ ಒಂದು ಹಸು ಮೇಯ್ತಾ ಇರ್ತದೆ. ಅದನ್ನು ನಾವು ಓಡಿಸ್ಬಿಟ್ರೆ ಅದು ಹಿಂಸೆ ಅಲ್ವೇ? ಅದರ ಪಾಳಿಗೆ ಅದೇ ಮೇಯ್ತಾ ಇದ್ದರೆ, ಅದರ ಪಾಳಿಗೆ ಅದು ಇದ್ದರೆ ಅದಕ್ಕೇನು ಹಿಂಸೆ ಆಗುತ್ತೆ? ಇದೇನು ಸರ್ಕಾರದ ರೂಲ್ಸು? ಯಾರೋ ಒಬ್ಬರು ಏನೋ ಒಂದು ಕಾಟಾಚಾರಕ್ಕೆ ಯಾವುದೋ ಒಂದು ತೀರ್ಮಾನ ತಗೊಂಡು ತೆಗೆದುಕೊಂಡಾಗ ಅದನ್ನು ಸರ್ಕಾರ ಅವ್ರಿಗೆ ಮನೆ ಹಾಕಿ ಅಂಥ ತೀರ್ಮಾನವನ್ನು ತಗೊಂಡು ಸಿನಿಮಾದವರ ಮೇಲೆ, ಚಿತ್ರರಂಗದ ಮೇಲೆ ಯಾಕೆ ಬರೆ ಎಳಿತೀರಾ?
ನಿಜ, ಇವತ್ತು ಪ್ರೇಕ್ಷಕರು ಗೊಂದಲದಲ್ಲಿದ್ದಾರೆ. ನಾವು ಅನ್ಕೊಂಡ ಸಿನಿಮಾಗಳು, ನಾವು ಅನ್ಕೊಂಡ ರೀತಿಯ ಚಿತ್ರ ನಿರ್ಮಾಣಗಳಾಗ್ತಾ ಇಲ್ಲ ಅಥವಾ ಬರ್ತಾ ಇಲ್ಲ ಅನ್ನೋದು ಒಂದು ಒಂದು ವಿಚಾರ. ಆದರೆ ನಾವು ನಮಗೆ ಸಮೀಪದ ಚಿತ್ರಮಂದಿರಗಳಲ್ಲಿ ಆ ಚಿತ್ರಗಳೇ ಇರುವುದಿಲ್ಲ. ಪ್ರೇಕ್ಷಕರಿಗೂ ಕೂಡ ಬಹಳ ಒಂದು ವ್ಯತ್ಯಾಸಗಳಾಗ್ತಾ ಇದೆ. ಮನೋರಂಜನೆಗೆ ಯಾರು ಹಿಂದೆ ಬಿದ್ದವರಲ್ಲ. ಕನ್ನಡದ ಒಂದು ಅಭಿಮಾನಿಗಳು ಕನ್ನಡ ಸಿನಿಮಾ ನೋಡ್ತಾರೆ, ಕನ್ನಡ ಚಲನಚಿತ್ರಗಳನ್ನ ಖಂಡಿತವಾಗಿ ಅವ್ರು ನೋಡ್ತಾರೆ. ಯಾಕೆ ಈ ಒಂದು ಪ್ರೇಕ್ಷಕರಿಗೆ ಯಾಕೆ ಸರಿಯಾದ ಸಮಯಕ್ಕೆ ಥಿಯೇಟರ್ಗಳಲ್ಲಿ ಸಿನಿಮಾ ಬಿಡುಗಡೆ ಆಗ್ತಾ ಇಲ್ವಾ?
ಚಿತ್ರಮಂದಿರಗಳಿಗೆ ಸಿನಿಮಾಗಳು ಹೋಗ್ಬೇಕಾದ್ರೆ ಇದರಲ್ಲಿ ವಿತರಕರ ಪಾಲು ಇದೆ, ಪ್ರದರ್ಶಕರ ಪಾಲು ಇದೆ. ಯಾಕೆಂದರೆ ಒಂದು ದಿವಸ ಶೋ ಹಾಕಿದ ತಕ್ಷಣವೇ ಪ್ರೇಕ್ಷಕರು ಬರದೇ ಇರ್ಬೋದು. ಆವಾಗ ಅದು ನೆಕ್ಸ್ಟ್ ಡೇ ಇರಲ್ಲ ಅನ್ನೋ ಗ್ಯಾರಂಟಿ ಏನಿದೆ?
ಅವರು ಪಬ್ಲಿಸಿಟಿ ಮಾಡಿಕೊಂಡು ನೆಕ್ಸ್ಟ್ ಬರ್ಬೋದು. ಹಿಂದೆ ಒಂದು ಸಿನಿಮಾ, ಎಷ್ಟೋ ಸಿನಿಮಾಗಳು, ಸಂತೋಷ್ ಇರ್ಬೋದು, ಕಲ್ಪನೆ ಇರ್ಬೋದು, ಯಾವುದೇ ಸಿನಿಮಾದಲ್ಲೂ ಹಂಡ್ರೆಡ್ ಡೇಸ್ ಹೋಗ್ಬೇಕಾದ್ರೆ ಮೂರು ವಾರ ಸಿನಿಮಾಗಳಿಗೆ ಕಲೆಕ್ಷನ್ ಇರ್ತಿರ್ಲಿಲ್ಲ. ಮೂರು ವಾರ ಸಿನಿಮಾಗಳಿಗೆ ಕಲೆಕ್ಷನ್ ಇಲ್ಲದಾಗಲೂ ಕೂಡ ನಿರ್ಮಾಪಕ ಅಥವಾ ವಿತರಕ, ಪ್ರದರ್ಶಕ ಅದನ್ನು ಟೆನ್ಷನ್ ಮಾಡ್ಕೊಳ್ಳದೆ ಸಿನಿಮಾ ಚೆನ್ನಾಗಿದೆ ರೀ, ಇನ್ನೊಂದು ವಾರ ಓಡಿಸಿ ನಾಲ್ಕು ವಾರ ರನ್ ಆದರೆ ಸಾಕು ನಿಮ್ಮ ಸಿನಿಮಾ ಓಡುತ್ತೆ ಅನ್ನೋ ಧೈರ್ಯ ತುಂಬ್ತಾ ಇದ್ರು. ಅದಾಗ ಆ ನಿರ್ಧಾರದಿಂದಲೇ ಸಿನಿಮಾಗಳು ಅವತ್ತು ನೂರು ದಿನ, ಇನ್ನೂರು ದಿನ, ಮುನ್ನೂರ ಅರವತ್ತೈದು ದಿನ ಓಡಿದ ಉದಾಹರಣೆಗಳಿದೆ. ಏನಕ್ಕೆ ಅಂದರೆ ಇದೇ ಉದ್ದೇಶದಿಂದ. ಎರಡು ಮೂರು ವಾರ ಸಿನಿಮಾಕ್ಕೆ ಕಲೆಕ್ಷನ್ ಇಲ್ಲದೆ ಇರ್ಬೋದು, ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಇನ್ನೂ ಇದೆ, ಆವಾಗ ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇತ್ತು. ಇವಾಗ ಫ್ಯಾಮಿಲಿ ಆಡಿಯನ್ಸು ಒಂದು ಎರಡು ವಾರ ನೋಡ್ಬಿಟ್ಟು ಬರ್ತೀವಿ ಅಂದರೆ ಎಲ್ಲಿ ಪಿಕ್ಚರ್ ಇದೆ, ನೀವು ಎರಡು ದಿನಕ್ಕೆ ಎತ್ಬಿಡ್ತೀರಾ, ನಮ್ಮ ಕಲೆಕ್ಷನ್ ಇಲ್ಲ ರೀ, ತೆಗೆದುಬಿಟ್ರೆ ಹಿಂಗೆ ಅದು ಆಗುತ್ತೆ. ಇದು ಇದು ಎಲ್ಲರೂ ತಿದ್ಕೊಳ್ಬೇಕಾದಂಥ ವಿಷಯಗಳು. ಏನು ನಮ್ಮದೇ ನಿರ್ದೇಶಕಂದೇ ತಪ್ಪು, ನಿರ್ಮಾಪಕಂದೇ ತಪ್ಪು, ವಿತರಕ ವಿತರಕಂದೇ ತಪ್ಪು, ಪ್ರದರ್ಶಕಂದೇ ತಪ್ಪು ಅಂತ ನಾನು ನಾನು ಹೇಳ್ತಾ ಇಲ್ಲ. ತಪ್ಪು ಎಲ್ರದೂ ಇದೆ. ಸಿನಿಮಾವನ್ನು ಒಬ್ಬ ಪ್ರೀತಿಸಬೇಕು, ಸಿನಿಮಾವನ್ನು ಪ್ರೀತಿಸಿದಾಗ ಮಾತ್ರ ಇದರ ಅರಿವು ಗೊತ್ತಾಗುತ್ತೆ. ಹಾಗೆಯೇ ಒಬ್ಬ ಪ್ರೇಕ್ಷಕ ಬರಬೇಕಾದ್ರೂ ಅವನಿಗೂ ಸ್ವಲ್ಪ ಟೈಮ್, ಸಮಯಾವಕಾಶ ಬೇಕು. ಒಂದು ವಾರ ಹತ್ತು ಸಿನಿಮಾಗಳು ರಿಲೀಸ್ ಆಗ್ತವೆ. ಹತ್ತು ಸಿನಿಮಾ ಬಂದ ತಕ್ಷಣ ಹತ್ತು ಸಿನಿಮಾನ ಒಟ್ಟಿಗೆ ರಿಲೀಸ್ ಮಾಡಬೇಕು ಅಂತ ಏನಿಲ್ಲ. ಎಲ್ಲ ಹತ್ತು ಸಿನಿಮಾದ ನಿರ್ಮಾಪಕರು, ಹತ್ತು ನಿರ್ಮಾ ಸಿನಿಮಾದ ತಂಡ, ಚಿತ್ರತಂಡಗಳು ಏನಿದೆ ಒಟ್ಟಿಗೆ ಕೂತ್ಕೊಂಡು ನೀವು ಇವಾಗ ಬನ್ನಿ, ನಾವು ಈಗ ಬರೋಣ ಅಂತ ಡಿಸ್ಕಷನ್ ಮಾಡ್ಬೋದಲ್ವಾ? ಯಾಕೆ ಮಾಡಲ್ಲ? ಚಿತ್ರರಂಗ ಅನ್ನೋದು ಒಂದು ಮನೆ. ಒಂದು ಮನೆಯಲ್ಲಿ ಒಂದು ಕೂಡು ಕುಟುಂಬ ಹೇಗಿರುತ್ತೋ ಹಾಗೆ ನಾವು ಕೂಡ ಎಲ್ಲರೂ ಕೂತ್ಕೊಂಡು ನಿರ್ಧಾರ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಈ ಥರ ನೀವು ಬನ್ನಿ, ಆಗ ಬರೋಣ ಈಗ ಬರೋಣ ಅಂತ ಡಿಸೈಡ್ ಮಾಡ್ಕೊಂಡು ಬರ್ಬೋದಲ್ವಾ? ಇನ್ನೊಬ್ಬ ಬರ್ತಾನೆ, ಅವನು ಬರ್ತಾನ, ನಾನು ನೋಡ್ತೀನಿ, ನಾನು ಬರ್ತೀನಿ ಅನ್ನೋದಲ್ಲ. ಇದು ಚಿತ್ರರಂಗ. ಚಿತ್ರರಂಗದಲ್ಲಿ ನಾವು ಸಿನಿಮಾ ಸಿನಿಮಾ ಮಾಡುವವರಿಗೆ ಸಿನಿಮಾ ಆಗಿರುತ್ತೆ. ಸಿನಿಮಾ ಆದಮೇಲೆ ಬಿಸ್ನೆಸ್ಸು. ಯಾಕಂದರೆ ನಿರ್ಮಾಪಕ ಹಾಕಿದ ದುಡ್ಡು ಬರಬೇಕು. ಆ ದುಡ್ಡು ಬರಬೇಕಾದ್ರೆ ನಾವು ಎಲ್ಲರ ಜೊತೆ ಕೂಡಿಕೊಂಡು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅನ್ನೋದನ್ನು ಮಾಡಿಕೊಂಡು ಹೋದರೆ ಖಂಡಿತ ಸಿನಿಮಾ ರಂಗ ಅದು ಗೆಲುವಿನ ಹಾದಿಯನ್ನು ಹಿಡಿಯುತ್ತದೆ. ನಿರ್ಮಾಪಕ ಉಳಿತಾನೆ, ತಂತ್ರಜ್ಞರು ಉಳಿಯುತ್ತೆ. ಖಂಡಿತ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಇವತ್ತು ನಮ್ಮ ಚಲನಚಿತ್ರರಂಗದ ಈ ಎಲ್ಲ ಚಟುವಟಿಕೆಗಳ ಹಿಂದೆ ಮಾಧ್ಯಮಗಳು ಮಹತ್ವವಾದಂಥ ಪಾತ್ರವನ್ನು ವಹಿಸಿವೆ. ಇವತ್ತೊಂದು ಸಿನಿಮಾ ಪ್ರಮೋಷನ್ಗಾಗಲಿ, ಒಂದು ಸಿನಿಮಾ ಅದರಲ್ಲಿರುವಂಥ ಕಥೆ ಏನು, ನಾಯಕ ಯಾರು, ನಾಯಕಿ ಯಾರು, ವಿಭಿನ್ನವಾಗದನ್ನು ತೋರಿಸುವಂಥ ಎಲ್ಲ ಪ್ರಯತ್ನಗಳ ಹಿಂದೆ ಮಾಧ್ಯಮಗಳು ಸಹಕಾರ ಅತ್ಯಗತ್ಯ. ಈ ಒಂದು ಪಬ್ಲಿಸಿಟಿ ಗೊಂದಲಕ್ಕೆ ಸಿಗದೆ ಈ ಪಬ್ಲಿಸಿಟಿಗಳನ್ನು ಯಶಸ್ವಿಯಾಗಿ ಪೂರೈಸಿದ ಚಿತ್ರಗಳು ಮಾತ್ರವೇ ಇನ್ನಷ್ಟು ಮತ್ತಷ್ಟು ಪ್ರಚಾರವನ್ನು ಪಡಿತವೆ ಮತ್ತು ಯಶಸ್ಸನ್ನು ಕೂಡ ಗಳಿಸ್ತವೆ. ಬನ್ನಿ ಈ ಒಂದು ಪಬ್ಲಿಸಿಟಿಯ ಮಹತ್ವದ ಬಗ್ಗೆ ಮಾತಾಡೋಣ.
ಸಿನಿಮಾ ಸಿನಿಮಾ ಗೆಲ್ಲಬೇಕು. ಸಿನಿಮಾ ಯಾವುದೇ ಒಂದು ಪ್ರಾಡಕ್ಟ್ ನಾವು ಮಾಡಿದಾಗ ಆ ಪ್ರಾಡಕ್ಟ್ನ ಗೆಲ್ಲಿಸಬೇಕಾದ್ರೆ ಅದಕ್ಕೆ ಪಬ್ಲಿಸಿಟಿ ಮುಖ್ಯ. ಪಬ್ಲಿಸಿಟಿ ಮುಖ್ಯ ಅಂತ ಹೇಳ್ಬಿಟ್ಟು ಯಾವ್ಯಾವ ರೂಟಲ್ಲ ಪಬ್ಲಿಸಿಟಿ. ಇವಾಗ ನಾವು ಏನು ಮಾಡ್ಬೋದು, ಪತ್ರಕರ್ತರು, ಮಾಧ್ಯಮ, ಪ್ರಿಂಟ್ ಮಾಧ್ಯಮ ಇದೆ, ಟಿ ವಿ ಮಾಧ್ಯಮ ಇದೆ, ಯೂಟ್ಯೂಬರ್ಸ್ ಇದ್ದಾರೆ, ಅಥವಾ ಯಾವುದೋ ಒಂದು ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಮಾಡದೇನೆ ಸುಮ್ಮನೆ ಸಿನಿಮಾ ಇವತ್ತು ಮಾಡಿದೀವಿ, ಯಾರಿಗೂ ಗೊತ್ತಾಗಲ್ಲ, ಥಿಯೇಟ್ರಿಗೆ ಹಾಕಿದ್ವಿ, ಯಾರು ಜನ ಬಂದಿಲ್ಲ ಅಂತ ಹೇಳೋದು ಸರಿಯಲ್ಲ. ಹಾಗೆ ಮಾಧ್ಯಮ ಕೂಡ, ಮಾಧ್ಯಮದಲ್ಲಿ ಯಾವುದೋ ಒಂದು ಸಂದೇಶವನ್ನು ಏನೋ ಒಬ್ಬ ನಿರ್ಮಾಪಕ ನಿರ್ದೇಶಕರು ಮಾಡಲು ಹೊರಟಿದಾರೋ ಅದನ್ನು ಬೇರೆ ರೀತಿ ಹೇಳಿ ಅದನ್ನು ದಾರಿ ತಪ್ಪಿಸೋದು ಕೂಡ ಸರಿಯಲ್ಲ. ಇದು ಎಲ್ರಿಗಂತ ನಾನು ಹೇಳ್ತಾ ಇಲ್ಲ, ಕೆಲವರು ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವು ಮಾಧ್ಯಮದಲ್ಲಿ ನಾನು ನೋಡಿದ ಹಾಗೆ ಕೆಲವು ಸಿನಿಮಾದ ಕಂಟೆಂಟ್ ಬಗ್ಗೆನೂ ಇರಲ್ಲ, ಅಲ್ಲಿ ಬೇರೆ ವಿಷಯಗಳಲ್ಲೇ ಹರಡ್ತಾ ಇರ್ತದೆ. ಅದನ್ನೆಲ್ಲ ಬಿಟ್ಟು ಮಾಧ್ಯಮದವರು ದಯವಿಟ್ಟು ಚಿತ್ರರಂಗದ ಬಗ್ಗೆ, ಚಿತ್ರರಂಗ ಈ ಹಿಂದೆ ಏನು ಮಾಡಿತ್ತು, ಇನ್ನು ಮುಂದೆ ಏನು ಮಾಡ್ತದೆ, ಅದ್ರ ಬಗ್ಗೆ ಸ್ವಲ್ಪ ಒಲವು ಮೂಡಿಸ್ಕೊಂಡು, ಅದು ನಮ್ಮ ಚಿತ್ರರಂಗದವರ ಸಂಪರ್ಕ ಇಟ್ಕೊಂಡು ಚಿತ್ರ ಏನು ಮಾಡಿದ್ದಾರೆ, ಇದನ್ನು ಏನು ಮಾಡಿದ್ರೆ ಗೆಲ್ಲುತ್ತೆ ಅನ್ನೋದನ್ನು ಖಂಡಿತವಾಗಿ ಯೋಚನೆ ಮಾಡಬೇಕು. ಯಾಕೆ ಯೋಚನೆ ಮಾಡಬೇಕು ಅಂದರೆ, ಇವತ್ತು ಒಂದು ಯಾವುದೇ ಮಾಧ್ಯಮಕ್ಕೂ ಕೂಡ ಸಿನಿಮಾ ರಂಗದಿಂದ ಖಂಡಿತ ಲಾಭ ಇದೆ. ಯಾಕೆ ಹೇಳಿ? ಒಂದು ಸಾಂಗ್ ಬೇಕಾ ಬೇಕಾ ಬಿಟ್ಟು ಸಾಂಗ್ ಬಿಟ್ಬೇಕಾ? ನಿರ್ಮಾಪಕರಿಗೆ ಏನಾದರೂ ಕೊಡ್ತೀರಾ ನೀವು? ಇಲ್ಲ. ನಿರ್ಮಾಪಕರು ಏನು ಕೇಳೋದಿಲ್ಲ ಬಿಡಿ. ನಿರ್ಮಾಪಕ ಏನೋ ನನ್ನ ಸಾಂಗ್ ಬಂದರೆ ಸಾಕು ಅನ್ನೋದು ಖುಷಿಯಲ್ಲಿರ್ತಾರೆ. ನಿರ್ಮಾಪಕರು ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ, ಸಾಂಗು ಫೈಟು ಎಲ್ಲವೂ ಇರುತ್ತೆ. ನೀವು ಕ್ಲಿಪ್ಪಿಂಗ್ ಹಾಕೋತೀರಾ? ನೀವು ಕ್ಲಿಪ್ಪಿಂಗ್ ಹಾಕೊಂಡಾಗ ಏನಾದರೂ ನಿರ್ಮಾಪಕರಿಗೆ ಕೊಡ್ತೀರಾ? ಇಲ್ವಲ್ಲ. ಖಂಡಿತವಾಗ್ಲೂ ಒಬ್ಬ ನಿರ್ಮಾಪಕನ ಉಳಿಸ್ಬೇಕಾದ್ರೆ ನಿರ್ಮಾಪಕನಿಗೆ ನೀವು ಕೂಡ ಸಹಕಾರ ಮಾಡಬೇಕು. ಅದು ಕ್ಲಿಪ್ಪಿಂಗ್ ಹಾಕೊಂಡು ದುಡ್ಡು ಕೊಡದಿದ್ರು ಪರವಾಗಿಲ್ಲ, ಒಳ್ಳೆ ರೀತಿಯಲ್ಲಿ ಪಬ್ಲಿಸಿಟಿ ಮಾಡಿ. ನೀವು ಪಬ್ಲಿಸಿಟಿ ಮಾಡಬೇಕಾದ್ರೆ ಅವರಿಗೆ ತುಂಬ ಭಾರವಾದಂಥ ಚಾರ್ಜನ್ನು ಹಾಕಬೇಡಿ. ಯಾಕೆಂದರೆ ಸಿನಿಮಾದಿಂದ ನಿಮಗೂ ಲಾಭ ಇದೆ, ನಿಮ್ಮಿಂದ ನಿರ್ಮಾಪಕನಿಗೂ ಲಾಭ ಆಗಬೇಕು. ಅದು ಮೂಲತಃವಾಗಿ ನಾವು ಎಲ್ಲರೂ ಸಿನಿಮಾದ ರಂಗದವರಿಗೆ, ನಾನು ಕೂಡ ಒಬ್ಬ ಜರ್ನಲಿಸ್ಟೇ, ಅದರಿಂದ ದಯವಿಟ್ಟು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ಎಲ್ಲ ಮಾಧ್ಯಮದವ್ರಿಗೂ ನನ್ನ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ಮಾಧ್ಯಮಗಳಲ್ಲಿ ಕಾಲೆಳೆಯುವುದನ್ನು ಬಿಟ್ಟು ಚಿತ್ರರಂಗನ ಬೆಳೆಸುವುದಕ್ಕೆ ನೀವು ಪ್ರಯತ್ನ ಪಡಬೇಕು.
ಇವತ್ತು ಚಿತ್ರಬ್ರಹ್ಮ ಡಾಕ್ಟರ್ ಪುಟ್ಟಣ್ಣ ಕಣಗಾಲ್ ಅವರು ಕಟ್ಟಿದಂಥ ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿದ್ದೀರಿ ವಿಶ್ವನಾಥ್ರವರು ತಾವು. ನೀವು ನಿಮ್ಮ ದೃಷ್ಟಿಕೋನದಲ್ಲಿ ಇವತ್ತು ಚಿತ್ರರಂಗದ ಈ ಒಂದು ನಿರ್ದೇಶಕ ಸಂಘ ಯಾವ ರೀತಿ ನಡೆದು ಬರ್ತಾ ಇದೆ ಮತ್ತು ಯಾವ ರೀತಿ ಒಂದು ಚಿತ್ರೋದ್ಯಮಕ್ಕೆ ಸಹಕಾರಿಯಾಗಿ ನಿಂತಿದೆ, ಮುಂದೆ ನಿಮ್ಮ ಸಂಘದ ಆಶಯಗಳ ಬಗ್ಗೆ ನಿಮ್ಮನ್ನು ಕೇಳೋದಾದ್ರೆ?
ಈಗ ನಾನು ಈ ನಿರ್ದೇಶಕರ ಸಂಘದ ಸಾರಥ್ಯವನ್ನು ವಹಿಸಿಕೊಂಡು ಒಂದು ವರ್ಷ ಆಗ್ತಾ ಇದೆ. ನನಗೆ ಕೆಲವು ಅಡೆತಡೆಗಳಿತ್ತು, ಸ್ವಲ್ಪ ನಿಧಾನವಾಗಿ ಸಾಗ್ತಾ ಇದೆ. ಆದರೂ ಕೂಡ ಸಿನಿಮಾ ನಿರ್ದೇಶಕರ ಅವ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿಕೊಂಡು ಅವರಿಗೆ ಸರ್ಕಾರದಿಂದಾಗಲಿ ಅಥವಾ ಎಲ್ಲ ರೀತಿಯಲ್ಲೂ ಸಹಕಾರ ಸಿಗಬೇಕು ಅನ್ನೋ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ನಮ್ಮ ಸಮಿತಿ ಕೂಡ ಅಷ್ಟೇ ಒಟ್ಟಿಗೆ ಸೇರಿಕೊಂಡು ಆ ರೀತಿ ಮಾಡೋಣ, ಈ ರೀತಿ ಮಾಡೋಣ ಅನ್ನೋ ಯೋಜನೆಗಳನ್ನ ಹಾಕ್ತಾಯಿದ್ದೀವಿ. ಒಳ್ಳೆ ಒಳ್ಳೆ ಬೆಳವಣಿಗೆಗಳನ್ನ ಬೆಳವಣಿಗೆಗಳ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀವಿ. ಇದು ಈ ಸಂಘ ಬಂದು ಪುಟ್ಟಣ್ಣ ಕಣಗಾಲ್ ಅವರು ಕಟ್ಟಿದಂಥ ಸಂಘ ಅಂತ ಧೀಮಂತ ನಿರ್ದೇಶಕರು ಕಟ್ಟಿದ ಈ ಸಂಘವನ್ನು ಬೆಳೆಸ್ಕೊಂಡು ಇದರ ಸದಸ್ಯರನ್ನು ಒಳ್ಳೆ ರೀತಿಯ ಮಾರ್ಗದರ್ಶನ ನಡೆಸ್ಕೊಂಡು ಹೋಗಬೇಕು ಅನ್ನೋ ಒಂದು ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಚಿತ್ರರಂಗ ಅಣ್ಣವರ ಡಾಕ್ಟರ್ ರಾಜ್ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಒಂದು ಸಮಯದಲ್ಲಿ ನಡೀತಿತ್ತು. ಇವತ್ತು ಅವರ ಎಲ್ಲ ಪಾಯಿಂಟನ್ನು ನಾವು ತೆಗೋಬೇಕಂತಿಲ್ಲ, ಅಟ್ಲೀಸ್ಟು ಅವರ ಒಂದು ಒಂದು ಅಂಶ, ಅವರ ಗುಣನಡತೆಯ ಒಂದು ಅಂಶವನ್ನು ತೆಗೆದುಕೊಂಡರೂ ಕೂಡ ನಾವು ಇವತ್ತು ಚಿತ್ರರಂಗವನ್ನು ಉಳಿಸಲಿಕ್ಕೆ ಸಾಧ್ಯ ಇದೆ. ಅವರದ್ದು ಕನಸು ಯಾವತ್ತಿದ್ರೂ ಚಿತ್ರರಂಗದ ಮೇಲೆ ಇತ್ತು. ಚಿತ್ರರಂಗದ ಚಿತ್ರ ನಿರ್ಮಾಪಕರನ್ನು ಅನ್ನದಾತರು ಅಂತ ಕರೆದರು. ಪ್ರತಿಯೊಬ್ಬರನ್ನು, ಕಲಾವಿದರು ಇರ್ಬೋದು, ತಂತ್ರಜ್ಞರು ಇರ್ಬೋದು, ನಿರ್ದೇಶಕರು, ನಿರ್ಮಾಪಕರು ಎಲ್ಲರನ್ನೂ ದೇವರಂತೆ ಕಾಣುವರು. ಅಂಥ ಕಲಾವಿದನ ಇದು ಕ್ಷೇತ್ರ, ಅಂಥ ಪುಣ್ಯಾತ್ಮ ಅಂಥ ಪುಣ್ಯಾತ್ಮರು ಕಟ್ಟಿದಂಥ ಈ ಚಿತ್ರರಂಗವನ್ನು ಯಾವುದೋ ದುರುದ್ದೇಶದಿಂದ ನಾವು ಖಂಡಿತವಾಗಿ ಯಾರೂ ಕೂಡ ಮಟ್ಟ ಹಾಕಬಾರ್ದು. ಬೇರೆ ಬೇರೆ ಯೋಚನೆಗಳು ಬಿಟ್ಬಿಡೋಣ, ಬಂದ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ, ಇದೆಲ್ಲ ಬಿಟ್ಬಿಡೋಣ. ಚಿತ್ರರಂಗವನ್ನು ಯಾವ ರೀತಿ ಬೆಳೆಸೋದು ಅನ್ನೋದನ್ನು ಯೋಚನೆ ಮಾಡೋಣ. ಎಲ್ಲರೂ, ಎಲ್ಲ ವಿಭಾಗಗಳು, ಚಿತ್ರರಂಗದಲ್ಲಿರುವ ಅಷ್ಟು ವಿಭಾಗಗಳು ಒಟ್ಟಿಗೆ ಸೇರಿಕೊಂಡು ಕೂತ್ಕೊಂಡು ಯಾವ ರೀತಿ ಮಾಡೋಣ, ಏನು ಮಾಡಿದರೆ ನಮಗೆ ಜಯ ಸಿಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಒಳ್ಳೆ ರೀತಿಯ ಸಿನಿಮಾಗಳನ್ನು ಮಾಡಿ ಪ್ರೇಕ್ಷಕರನ್ನು ಥಿಯೇಟರ್ ಚಿತ್ರಮಂದಿರ ಹತ್ರ ಬರುವ ಹಾಗೆ ನಾವು ಪ್ರಯತ್ನ ಮಾಡೋಣ.
ಇವತ್ತು ನಮ್ಮ ಪ್ರೇಕ್ಷಕನಿಗೆ ಅವನ್ನ ನಾವು ರಂಜಿಸಬೇಕು, ನಮ್ಮ ಕತೆ ನಮ್ಮ ಚಿತ್ರ ಅವನ ಮನಸ್ಸಿಗೆ ಮುಟ್ಟಿಸ್ಬೇಕು, ಅವನೇ ನಮ್ಮ ನಿಜವಾದಂಥ ವೇದಿಕೆ ಅಂತ ನೀವು ಚಲನಚಿತ್ರರಂಗದವರು, ಸ್ಯಾಂಡಲ್ವುಡ್ನವರು, ನಿರ್ದೇಶಕರಿಂದ ಹಿಡಿದು ಎಲ್ಲ ವಲಯದ ಎಲ್ಲರೂ ಕೂಡ ಅಂದ್ಕೊಳ್ತೀರಿ. ಅದು ಯಶಸ್ಸಾದರೆ ಸಂಪೂರ್ಣ ಚಿತ್ರವೇ ಯಶಸ್ಸು, ಮತ್ತು ನಿರ್ಮಾಪಕನು ಕೂಡ ಗೆಲ್ತಾನೆ. ಆದರೆ ನೀವು ಒಂದು ಪ್ರೇಕ್ಷಕ ವರ್ಗಕ್ಕೆ ನಿಮ್ಮ ಒಂದು ನಿರ್ದೇಶಕರ ಕಡೆಯಿಂದಾಗಲಿ, ನಿಮ್ಮ ಚಿತ್ರೋದ್ಯಮದ ಕಡೆಯಿಂದ ನೀವು ಕೂಡ ಒಂದು ಒಂದು ಕರೆ ಅಥವಾ ಕಿವಿ ಮಾತು ಅನ್ನೋದಾದರೆ ಏನು ಹೇಳ್ತೀರಿ ವಿಶ್ವನಾಥ್?
ಸಿನಿಮಾ ಇಂದಿನ ಕಾಲದಲ್ಲಿ ಒಂದು ಸಿನಿಮಾ ಆದರೆ ಆ ಸಿನಿಮಾವನ್ನು ನೋಡೋಕ್ಕೆ ಎಷ್ಟೆಷ್ಟು ದೂರದಿಂದ ಬರ್ತಾಯಿದ್ರು. ಇವತ್ತಿನ ಕಾಲದಲ್ಲಿ ಅದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಮೊಬೈಲಲ್ಲೇ ಸಿಗುತ್ತೆ ಅಂತೇಳಿ ಅಲ್ಲೇ ನೋಡ್ಕೋಬೇಡಿ. ಯಾಕಂದರೆ ನಿರ್ಮಾಪಕ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ಅದರಿಂದ ಬರೀ ಓ ಟಿ ಟಿ ಅಥವಾ ಸಾಮಾಜಿಕ ಜಾಲತಾಣ ಫೇಸ್ಬುಕ್ ಇರ್ಬೋದು, ಅಥವಾ ಎಲ್ಲೆಲ್ಲೋ ಕ್ಲಿಪ್ಪಿಂಗ್ಸ್ ನೋಡೋ ಅಥವಾ ಬೇರೆ ಮನರಂಜನೆಯನ್ನು ನೋಡಿಕೊಂಡು ಅಲ್ಲೇ ಬಾಕಿ ಆಗಬೇಡಿ. ಸಿನಿಮಾ ರಂಗ ಖಂಡಿತವಾಗಿಯೂ ಬೆಳೀಲೇಬೇಕು.
ಈ ಇಲ್ಲಿ ಕೂಡ ಎಷ್ಟೋ ಸಾವಿರ ಜನಗಳು, ಅಂದರೆ ಕಲಾವಿದರಿರ್ಬೋದು, ತಂತ್ರಜ್ಞರಿರ್ಬೋದು, ಎಷ್ಟೋ ಸಾವಿರ ಜನಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅದರಿಂದಲೇ ಅನ್ನ ತಿನ್ನುವರಾಗಿದ್ದಾರೆ. ಅದರಿಂದ ದಯಮಾಡಿ ಪ್ರೇಕ್ಷಕ ವರ್ಗದವರು ಸಿನಿಮಾವನ್ನು ಪ್ರೀತಿಸಿ ನಮ್ಮಂಥ ತಂತ್ರಜ್ಞರಿಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಸಿನಿಮಾ ಮಾಡುವ ಎಲ್ಲ ವಿಭಾಗದವರಿಗೂ ನೀವು ಪ್ರೇರಣೆಯಾಗಿ ಸಿನಿಮಾ ನೋಡಿ. ಸಿನಿಮಾ ಇಷ್ಟ ಇಲ್ಲ ಅಂದರೆ, ಸಿನಿಮಾ ನೋಡಿಬಿಟ್ಟು ನಿಮಗೆ ಇಷ್ಟ ಅಲ್ಲಿ ಆಗಿಲ್ಲ ಅಂದರೆ ಆವಾಗ ನಿಮ್ಮ ಪ್ರತಿಕ್ರಿಯೆಗಳನ್ನು ಕೊಡಿ, ಅವ್ರು ತಿದ್ಕೋತಾರೆ. ದಯಮಾಡಿ ಪ್ರತಿಯೊಬ್ಬರು ಇಡೀ ಇಂಡಸ್ಟ್ರಿಯಿಂದ ಹಿಡಿದು ಪ್ರೇಕ್ಷಕ ವರ್ಗದವರು ನನ್ನ ಮನವಿ ಇಷ್ಟೇ, ದಯಮಾಡಿ ಎಲ್ಲರೂ ಚಿತ್ರವನ್ನು ನೋಡಿ, ಎಲ್ಲರೂ ನಾವು ಕೂಡ ನಮ್ಮವರು ಕೂಡ ಒಳ್ಳೆ ರೀತಿಯ ಸಿನಿಮಾಗಳನ್ನು ಮಾಡಬೇಕು. ಸಿನಿಮಾವನ್ನು, ಸಿನಿಮಾ ರಂಗವನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸುವಲ್ಲಿ ನಾವು ಪ್ರಯತ್ನ ಪಡೋಣ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್.
ಈವರೆಗೆ ನಾವು ನಮ್ಮ ಎನ್ ಆರ್ ಕೆ ವಿಶ್ವನಾಥ್ ಅವರು, ನಿರ್ದೇಶಕರ ಸಂಘದ ಅಧ್ಯಕ್ಷರು, ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಬಹುತೇಕ ಅವರು ಸರಿಯಾದಂಥ ಸಮಯೋಚಿತ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ತಮ್ಮ ಅಮೂಲ್ಯ ಸಮಯವನ್ನು ನಮಗೆ ಕೊಟ್ಟಿದ್ದ ಅವರಿಗೆ ನಾನು ನಿಜಕ್ಕೂ ಅನಂತ ಅನಂತ ವಂದನೆಗಳನ್ನು ಈ ಮೂಲಕ ಅರ್ಪಿಸ್ತೇನೆ. ಹಾಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇರಿ, ನಮ್ಮ ಚಾನೆಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಬ್ಬ ಅತಿಥಿಯೊಡನೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.